ಓಂ ಜ್ಞಾನಾನಂದಮಯಂ ದೇವಂ ನಿರ್ಮಲಸ್ಫಟಿಕಾಕೃತಿಂ ಆಧಾರಂ ಸರ್ವವಿದ್ಯಾನಾಂ ಹಯಗ್ರೀವಮುಪಾಸ್ಮಹೇ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಎಲ್ಲ ಸಂಪ್ರಶ್ನದ ಚಿಂತಕರಿಗೆ ಹೃತ್ಪೂರ್ವಕವಾದ ವಂದನೆಗಳು. ಈ ಬಾರಿ ಆ ಲತಾ ಮುಳುಂದನ್ನುವರೊಂದು ಪ್ರಶ್ನೆ ಕೇಳಿದ್ದಾರೆ. ಸಾಮಾನ್ಯವಾಗಿ ಇವತ್ತು ಈ ಮದುವೆ ಸಮಾರಂಭನೋ ಅಥವಾ ಮನೆಯಲ್ಲಿ ಏನಾದ್ರೂ ಒಂದು ವಿಶೇಷ ಸಂಸ್ಕಾರವೋ ಅಥವಾ ಏನೋ ಒಂದು ಒಳ್ಳೆಯ ಕಾರ್ಯ ನಡೆಸಿದಾಗ ಅನೇಕ ನಮ್ಮ ಬಂಧುಗಳು ಅಥವಾ ಮಿತ್ರರು ಆ ಉಡುಗೊರೆಗಳನ್ನು ಕೊಡ್ತಾರೆ. ಕೊಟ್ಟಾಗ ಅದರಲ್ಲಿ ಪ್ರತಿಮೆಗಳು, ಚಿತ್ ಫೋಟೋಗಳು ಏನಾದ್ರೂ ಇರ್ತವೆ. ಅಂಥದ್ದು ಒಂದೇ ದೇವರದ್ದು ಎರಡೆರಡು ಪ್ರತಿಗಳು ಇದ್ದಾಗ ಮನೆಯಲ್ಲಿ ಅದನ್ನ ಒಟ್ಟೊಟ್ಟಿಗೆ ಇಟ್ಟು ಪೂಜೆ ಮಾಡಬಹುದಾ ಅಂತ ಹೀಗೆ ಒಂದು ಪ್ರಶ್ನೆ. ಖಂಡಿತ ಮಾಡಬಹುದು, ಏನೂ ತೊಂದರೆ ಇಲ್ಲ. ನಿಮ್ಗೆ ಜಾಗ ಇಲ್ಲ ಅಂದ್ರೆ ಮಾತ್ರ ನೀವು ಇನ್ಯಾರೋ ಉಪಯುಕ್ತವಾಗುವವರಿಗೆ ಕೊಡಬಹುದು, ಬಿಟ್ರೆ ಮನೆಯಲ್ಲಿ ಇಡುವುದ್ರಲ್ಲಿ ಒಂದೇ ದೇವರ ಫೋಟೋ ಎರಡೆರಡು ಇಡಬಾರ್ದು ಅನ್ನುವ ಈ ಸಮಸ್ಯೆ ಖಂಡಿತ ಅಧ್ಯಯನ ಅಂದ್ರೆ ಪೂಜೆ ಮಾಡುವವರಿಗೆ ಯಾವತ್ತೂ ಇಲ್ಲ. ಪೂಜೆ ಮಾಡುವಾಗ ಪ್ರತಿಮೆಗಳು ಎಷ್ಟಿದ್ರೂ ಕೂಡ ತೊಂದರೆ ಇಲ್ಲ. ಒಂದೇನು ಅಂದ್ರೆ ಈ ಪ್ರತಿಮೆಯ ಬಗ್ಗೆ ಎಚ್ಚರ ಇರಬೇಕಾದ್ದು, ಮುಷ್ಟಿಗಿಂತ ಜಾಸ್ತಿ ಇದ್ರೆ ಅದಕ್ಕೆ ಸ್ವಲ್ಪ ವಿಧಿವಿಧಾನಗಳು ಜಾಸ್ತಿ ಆಗ್ತವೆ ಅನ್ನೋದನ್ನ ಗಮನದಲ್ಲಿಟ್ಟುಕೊಂಡು ಮುಷ್ಟಿಯ ಒಳಗಿರುವಂತದ್ದಾದ್ರೆ ನೀವು ಮನೆಯಲ್ಲಿ ನಿತ್ಯ ಚೆನ್ನಾಗಿ ಆ ನೀರು ಹಾಕಿ ತೊಳೆದು ಆ ಪೂಜೆ ಮಾಡ್ಬೇಕು. ಯಾಕೆಂದ್ರೆ ಕೆಲವರ ಯೋಚನೆಗಳೇನು ಅಂದ್ರೆ, ಆ ನಮ್ಮ ಮನೆಯಲ್ಲಿ ಆ ಯಾವುದು ಆ ಹೊರಗಿನ ನೀರು ಬರುತ್ತೆ, ನಮ್ಮ ಮನೆಯಲ್ಲಿ ಬಾವಿ ಇಲ್ಲ, ಹಾಗೆ ಹೀಗೆ ಅಂತೆಲ್ಲ ಹೇಳ್ತಾರೆ. ಆದ್ರೆ ನಿಜವಾಗಿ ನಾವು ಕುಡಿಲಿಕ್ಕೆ ಅದೇ ನೀರನ್ನ ಶುದ್ಧೀಕರಿಸಿ ಉಪಯೋಗಿಸ್ತೇವೆ ಅಂತ ಅಂದ್ಮೇಲೆ ಭಗವಂತನಿಗೂ ಅದನ್ನೇ ಶುದ್ಧೀಕರಿಸಿದ ನೀರಾಗಿ ಆ ದೇವರಿಗೆ ಪೂಜೆ ಮಾಡುವಾಗ ನಮಗೆ ಅದೇನು ಆಕಾಶ ಗಂಗೆನೇ ಆಗಬೇಕು ಅಥವಾ ಪಾತಾಳ ಗಂಗೆನೇ ಆಗ್ಬೇಕು ಅಂತ ಏನಿಲ್ಲ. ನಾವು ನಮ್ಮ ನಿತ್ಯದ ಅನುಷ್ಠಾನಕ್ಕೆ, ನಮ್ಮ ಆ ಜೀವನದ ಆ ಪದ್ಧತಿ ನಡೆಸಲಿಕ್ಕೆ ಏನನ್ನು ಬಳಸ್ತೇವೋ ದೇವರಿಗೆ ಅಷ್ಟರಿಂದಲೇನೆ, ಅಂದ್ರೆ ಅದನ್ನು ಶುದ್ಧವಾಗಿಡ್ಬೇಕಷ್ಟೇ. ಅಂದ್ರೆ ಎಂಜಿಲು ತಾಗಿಸುವುದು ಅಥವಾ ನಮ್ಮ ನೆರಳು ಬೀಳುವುದು ಅಥವಾ ಕೈ ಮುಳುಗಿಸಿರುವುದು ಅಥವಾ ಬೇರೆ ಯಾವುದೋ ಪದಾರ್ಥಕ್ಕಾಗಿ ನಾವು ಈಗಾಗಲೇ ಬಳಸಿ ಉಳಿಸಿದ್ದು, ಇಂತಹದ್ದು ಮಾತ್ರ ಆಗದಂತೆ ನೋಡ್ಕೊಂಡ್ರೆ ಸಾಕು. ಅಷ್ಟು ಬಿಟ್ಟು ಉಳಿದಂತೆ ಆ ಪೂಜೆಯ ವ್ಯವಸ್ಥೆಯಲ್ಲಿ ಬೇರೆ ಯಾವುದೇ ನಮಗೆ ಆ ಎರಡಿದ್ರೆ, ಮೂರಿದ್ರೆ, ನಾಲ್ಕಿದ್ರೆ ಉಡುಗೊರೆಯಾಗಿ ಬಂದದ್ದನ್ನ ಎಸಿಬಾರ್ದು. ನಾವು ಮನೆಯಲ್ಲೇ ಇಟ್ಕೊಂಡು ಚೆನ್ನಾಗಿ ಅದನ್ನ ಗೌರವದಿಂದ ಒಂದು ಹೂ ಏರಿಸಿದ್ರು ಸಾಕು. ಒಂದ್ ಸಣ್ಣ ತುಳಸಿ ದಳ ಮನೆಯಲ್ಲಿ ಗಿಡ ನೆಟ್ಟಿದ್ರಲ್ಲಿ ಸಿಕ್ಕಿದ್ರೆ ಅದನ್ನ ದೇವರಿಗೆ ಏರಿಸಿದ್ರೆ ಸಾಕು, ಖಂಡಿತ ಪೂಜೆ ಮಾಡಬಹುದು. ಹೀಗೆ ಇನ್ನೂ ಅನೇಕ ಪ್ರಶ್ನೆಗಳು ನಿಮ್ಮಲ್ಲಿದ್ರೆ ಖಂಡಿತ ಅದಕ್ಕೆ ಉತ್ತರಿಸುವ ಪ್ರಯತ್ನವನ್ನ ಈ ವೇದಿಕೆಯಲ್ಲಿ ಮಾಡ್ಲಿಕ್ಕಾಗತ್ತೆ, ಮಾಡುವ ಪ್ರಯತ್ನ ಮಾಡ್ತೇವೆ. ನಮಸ್ಕಾರ.